Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ತಾನೇ ನಂದು ಸ್ನಾನ ಎಲ್ಲ ಆಯಿತು, ಪೂಜೆ ಮಾಡಬೇಕು. ಆಲ್ರೆಡಿ ಏನಂತ ಹೇಳಿದ್ರೆ ಹಸ್ಬೆಂಡ್ ದೇವ್ರ ದೀಪ ಎಲ್ಲ ಹಚ್ಚಿದ್ದಾರೆ, ಹೂವು ಎಲ್ಲ ಮುಗಿಸಿ ನಾನು ಜಸ್ಟ್ ಅಗರಬತ್ತಿ ಹಚ್ಬಿಟ್ಟು ಆರತಿ ಮಾಡಿಬಿಟ್ಟು ಬರ್ತೀನಿ. ಇನ್ನು ಸ್ವಲ್ಪ ಹಣೆಗೆಲ್ಲ ಇಟ್ಕೊಂಡು ಹೋಗಿ ಪೂಜೆ ಮಾಡಬೇಕು. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ದೇವ್ರ ಮನೆಯಲ್ಲಿ ಪೂಜೆ ಮುಗ್ದಿದೆ. ಸೊ ನಾನಿನ್ನು ಗಂಧದ ಕಡ್ಡಿ ಹಚ್ಚಿಲ್ಲ, ಹಸ್ಬೆಂಡ್ ಪೂಜೆ ಮಾಡಿರೋದಷ್ಟೇ. ಸೊ ಇವಾಗ ನಾನು ಪೂಜೆ ಮಾಡ್ತಾ ಇದ್ದೀನಿ. ಸೋಮವಾರ ಇವತ್ತು ಬೆಳಗಿನ ವ್ಲಾಗು. ಸೊ ಇವಾಗ ಪೂಜೆ ಮುಗಿಸ್ತಾ ಇದ್ದೀನಿ. ಪೂಜೆ ಹಾಗೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ನಾನು ಸ್ವಲ್ಪ ಹೊರಗಡೆ ಹೋಗೋದು ಕೂಡ ಇದೆ. ಸೋಮವಾರ ಅಂದರೆ ಫ್ರೆಂಡ್ಸ್ ಒಂಥರ ಏನಂದರೆ ಸಂಡೇ ವಾತಾವರಣದಲ್ಲಿರುತ್ತೆ. ನಾವು ಫುಲ್ ಸಂಡೇ ಅಂದರೆ ಸ್ವಲ್ಪ ಫ್ರೀ ಆಗಿರ್ತೀವಿ. ಪೂಜೆ ಆ ಥರ ಏನೂ ಅಷ್ಟೊಂದು ಇರೋದಿಲ್ಲ ಸಂಡೇ ವಾತಾವರಣ. ಸೊ ಸಂಡೇ ಎಲ್ಲ ಮುಗಿಸಿ ಇನ್ನು ಮಂಡೇ ಬಂದ ತಕ್ಷಣವೇ ನಾವು ಸೋಮವಾರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಒರೆಸಿ, ಮನೆಯೆಲ್ಲ ಗುಡಿಸಿ ಒರೆಸಿ ಹಾಗೆ ಪೂಜೆ ಮಾಡಿ ದೇವರಿಗೆ ದೀಪ ಹಚ್ಚಿದ್ರೆ ಆ ಸೋಮವಾರದ ಮನೆ ವಾತಾವರಣನೇ ಒಂಥರ ಚೆನ್ನಾಗಿರುತ್ತೆ ಅಂತ ಅನ್ಬೋದು. ನಾನಿವತ್ತು ಆ್ಯಕ್ಚುಲಿ ಏನಂದರೆ ದೇವ್ರ ಸಾಮಾನೆಲ್ಲ ಏನೂ ತೊಳೆದಿಲ್ಲ, ಹಾಗೆ ಜಸ್ಟ್ ಹೂವು ಚೇಂಜ್ ಮಾಡಿಬಿಟ್ಟು ದೇವ್ರಿಗೆ ದೀಪ ಹಚ್ತಾ ಇದ್ದೀನಿ ಅಷ್ಟೇ. ಫ್ರೆಂಡ್ಸ್, ಈಗ ತಾನೇ ಪೂಜೆ ಎಲ್ಲ ಮುಗೀತು. ಸೊ ಇವಾಗ ಟಿಫನ್ ಮಾಡಬೇಕು, ರೊಟ್ಟಿ ಮತ್ತು ಹಾಗಲಕಾಯಿ ಪಲ್ಯ. ಫ್ರೆಂಡ್ಸ್, ಎಲ್ಲ ಕೆಲಸನೂ ಮುಗೀತು. ಏನಂತ ಹೇಳಿದ್ರೆ ನಿನ್ನೆ ನಾನು ಮೀನಾ ಬಜಾರ್ಗೆ ಹೋಗ್ತೀನಿ ಬ್ಲೌಸ್ ವರ್ಕ್ ಮಾಡ್ಸೋದಕ್ಕೆ ಅಂತ ಹೇಳ್ದೆ ಅಲ್ವಾ. ಬಟ್ ಏನಾಯಿತು ಅಂದರೆ ನಾನು ಸ್ಯಾರಿನೇ ಮರ್ತು ಹೋಗಿದ್ದೀನಿ. ಹಂಗಾಗಿ ನನಗೆ ಏನಂತ ಹೇಳಿದ್ರೆ ನೆನ್ನೆ ವರ್ಕ್ ಮಾಡಲಿಕ್ಕೆ ಕೊಡೋದಕ್ಕೆ ಆಗಿಲ್ಲ. ಬಟ್ ಇವತ್ತಾದರೂ ಕೊಟ್ಬಿಟ್ಟು ಬರಬೇಕು. ಸೊ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನನಗೆ ಸಿಟಿಯಲ್ಲಿ ಒಂದು ಆಫೀಸ್ಗೆ ಹೋಗಬೇಕಿತ್ತು, ಕೆಲಸ ಇತ್ತು. ಸೊ ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಸೀದಾ ಅಮ್ಮನ ಮನೆ ಹತ್ರ ಹೋಗ್ತಾ ಇದ್ದೀನಿ. ಹಾಗೆ ಅಮ್ಮನ ಮನೆಗೆ ಹೋಗ್ಬೇಕಿದ್ರೆ ಮೊದಲು ಸಿಗೋದೇ ರಮ್ಯಾ ಅವ್ರ ಮನೆ ಅಲ್ವಾ. ಸೊ ಹಾಗೆ ಇವಾಗ ಇಂಟೀರಿಯರ್ಸ್ ವರ್ಕ್ ಎಲ್ಲ ನಡೀತಾ ಇತ್ತು, ನೋಡ್ಕೊಂಡು ಬರೋಣ ಏನು ನಡೀತಿದೆ ಅಂತ. ನಾನು ಅವತ್ತು ಹೋಗಿದ್ದಕ್ಕೂ ಇವತ್ತು ಹೋಗಿದ್ದಕ್ಕೂ ತುಂಬಾ ಕೆಲಸಗಳು ನಡಿ ಮುಗ್ದಿತ್ತು ಅಂತಲೇ ಹೇಳ್ಬೋದು. ನಾನು ಲಾಸ್ಟ್ ಟೈಮ್ ಹೋದಾಗ ಇನ್ನು ಕೆಳಗಡೆ ಫ್ಲೋರ್ಗೆ ಟೈಲ್ಸ್ ಎಲ್ಲ ಹಾಕ್ತಾಯಿದ್ರು. ಸೊ ಇವಾಗ ಕಂಪ್ಲೀಟ್ ಆಗಿತ್ತು. ಕೆಳಗಡೆ ಫ್ಲೋರಿಗೆಲ್ಲ ಟೈಲ್ಸ್ ಎಲ್ಲ ಹಾಕಿ ಜಸ್ಟ್ ಇವಾಗ ಎಡ್ಜಸ್ಸಿಗೆ ಹಾಕಬೇಕಿತ್ತು. ಸೊ ಅದ್ರ ಕೆಲಸ ಕೂಡ ನಡೀತಾ ಇತ್ತು. ಜೊತೆಗೆ ಇಂಟೀರಿಯರ್ ವರ್ಕ್ ಕೂಡ ಸ್ಟಾರ್ಟ್ ಆಗಿತ್ತು. ಪಿ ಒ ಪಿ ಎಲ್ಲ ಮಾಡ್ತಾಯಿದ್ರು. ಹಾಗೆ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬೇಗ ಬೇಗ ಕೆಲಸಗಳು ಮುಗಿಸ್ತಾ ಇದ್ದಾರೆ. ನಾನು ಹಾಗೆ ಮೇಲ್ಗಡೆ ಹೋಗಿ ಬಂದೆ. ಮೇಲ್ಗಡೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಇವಾಗ. ಇನ್ನೂ ಒಂದೊಂದು ವರ್ಕ್ ಆಗ್ತಿದ್ದಾಗೆ ಹೋಗ್ ಆಗ್ತಿದ್ದಾಗೆ ತುಂಬಾ ಚೆನ್ನಾಗುತ್ತೆ. ಪ್ರತಿಯೊಂದು ರೂಮಲ್ಲೂ ಮೇಲ್ಗಡೆ ಪಿ ಒ ಪಿದು ಏನು ಡಿಸೈನ್ ಬರ್ತಾ ಇದೆ, ಸೊ ಅದೆಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ. ಟೈಲ್ಸ್ ಹಾಕಿದ್ಮೇಲಂತೂ ಇನ್ನೂ ಡಿಫ್ರೆಂಟಾಗಿ ಕಾಣಿಸ್ತಿದೆ ಮನೆ ಅಂತಲೇ ಹೇಳ್ಬೋದು. ಇಲ್ಲೆಲ್ಲ ಪ್ರತಿಯೊಂದು ವರ್ಕ್ಗೂ ಇಂಟೀರಿಯರ್ ವರ್ಕ್ಸ್ಗೆ ಅದು ಎಲ್ಲ ಕೆಲಸ ನಡೀತಾ ಇದೆ. ಸೊ ಅದನ್ನು ನೋಡ್ತಾ ಇದ್ವಿ. ಹಾಗೆ ಈ ರೂಮಲ್ಲಿ ಅವ್ರದ್ದು ಇದು ಮಾಸ್ಟರ್ ಬೆಡ್ರೂಮು ಮೇಲ್ಗಡೆದು.
ಸೊ ಅಲ್ಲೂ ಕೂಡ ಪಿ ಒ ಪಿ ಡಿಸೈನ್ಸ್ ಎಲ್ಲ ಚೆನ್ನಾಗಿ ನಡೀತಾ ಇತ್ತು ಅದ್ರ ಕೆಲಸಗಳೆಲ್ಲ. ಅಂದರೂ ಅವರೂ ಬೇಗ ಬೇಗನೆ ಕೆಲಸ ಎಲ್ಲ ಮಾಡ್ತಿದ್ದಾರೆ. ಏನಕ್ಕಂದರೆ ಇನ್ನೇನು ಬಂದೇ ಬಿಡ್ತು, ಮುಂದಿನ ತಿಂಗಳು ಅವ್ರ ಗೃಹ ಪ್ರವೇಶ ಪ್ಲ್ಯಾನ್ ಇದೆ. ಸೊ ಹಾಗಾಗಿ ಅದೆಲ್ಲ ಕೆಲಸಗಳನ್ನೂ ಆದಷ್ಟು ಬೇಗ ಮುಗಿಸ್ಬೇಕು ಅಂತ ಹೇಳಿಬಿಟ್ಟು ಎಲ್ಲ ವರ್ಕ್ನು ಮಾಡ್ತಾ ಇದ್ದಾರೆ. ಸೊ ಅವರು ಕೂಡ ತುಂಬ ಚೆನ್ನಾಗಿ ಹಾಗೆ ಬೇಗ ಕೂಡ ಮಾಡಿಕೊಡ್ತಿದ್ದಾರೆ ವರ್ಕೆಲ್ಲ. ಒಟ್ಟಿನಲ್ಲಿ ಫೈನಲಿ ಮನೆ ಅಂತೂ ಇವಾಗ ದಿನಕ್ಕೆ ಒಂದೊಂದು ರೀತಿ ಕಾಣುತ್ತೆ, ಪ್ರತಿದಿನ ಕೆಲಸಗಳು ಮುಗಿತಾ ಮುಗಿತಾ ಒಂದೊಂದು ರೀತಿ ಕಾಣಿಸುತ್ತೆ. ಸೊ ಹಾಗಾಗಿ ನಾವು ಕೂಡ ಫೈನಲಿ ಮನೆಯೆಲ್ಲ ನೋಡಿದಾಯಿತು. ಇವಾಗ ಹೋಗ್ಬಿಟ್ಟು ಬರೋಣ ಅಮ್ಮನ ಮನೆಗೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಆಮೇಲೆ ಅಮ್ಮ ಇಲ್ಲಿಗೆ ಬನ್ನಿ ಊಟಕ್ಕೆ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಊಟ ಅಲ್ಲೇ ಮಾಡ್ತಾ ಅಲ್ಲೇ ಮಾಡಿಕೊಂಡು ಹೋಗೋಣ ಅಂತ ಸಿಟಿಗೆ ಹೋಗಿದ್ವಿ. ಅಲ್ಲೆಲ್ಲ ಬಳಸ್ಕೊಂಡು ಇಲ್ಲಿಗೆ ಹೋಗೋ ಅಷ್ಟರಲ್ಲಿ ಒಂದಷ್ಟೊತ್ತಾಯಿತು. ಹಾಗೆ ಅಮ್ಮ ಮತ್ತು ರಮ್ಯಾ ಮಾತಾಡ್ತಾಯಿದ್ರು. ಅಮ್ಮ ನಮ್ಮಮ್ಮ ಅಷ್ಟರಲ್ಲಿ ಅಥರ್ವ ಸ್ಕೂಲಿಂದ ಬಂದು ಅವ್ರ ದೊಡ್ಡಪ್ಪನಿಗೆ ಹಗ್ ಮಾಡ್ತಾ ಇದ್ದಾನೆ ನೋಡಿ, ಮುತ್ತು ಕೊಡ್ತಾ ಇದ್ದಾನೆ. ಇವ ಎಷ್ಟು ಫೀಲ್ ಮಾಡ್ತಾನೆ ಅಂದರೆ, ಮುಂಚೆ ನಾವೇನೇ ಮನೆಗೆ ಏನು ರಿಯಾಕ್ಟ್ ಮಾಡ್ತಿರ್ಲಿಲ್ಲ, ಮಾಮೂಲಿ ಆಗಿರೋನು, ನಾವೇನು ಮಾಡ್ತಾನೆ ಇಲ್ವಲ್ಲ ನೀನು ಅಂತ ಅಂದ್ಬಿಟ್ಟು. ಆಮೇಲೆ ಅವ್ರ ದೊಡ್ಡಪ್ಪಂಗೆ ಹಗ್ ಮಾಡಿಬಿಟ್ಟು ನಾನು ಎಲ್ಲಿ ನಂಗೆ ಮಾಡಲ್ವಾ ದೊಡ್ಡಮ್ಮಂಗೆ ಅಂತ ಅಂದೆ. ಆಮೇಲೆ ನನಗೂ ಹಗ್ ಮಾಡ್ದ. ಅದಾದ್ಮೇಲೆ ಫುಲ್ಲು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಬಂದು ಈಗ ಊಟಕ್ಕೆ ಬೇರೆ ಬಡಿಸೋ ಅಷ್ಟು ದೊಡ್ಡ ಮನುಷ್ಯ ಆಗ್ಬಿಟ್ಟಿದ್ದಾನೆ. ಅವ್ರ ದೊಡ್ಡಪ್ಪನಿಗೆ ಉಪ್ಸಾರಿಗೆ ಅದು ಖಾರ ತೊಗೊಂಡೋಗಿ ಹಾಕ್ತಾ ಇದ್ದ ತಟ್ಟೆಗೆ. ಆಮೇಲೆ ನನಗೂ ಬಂದು ಹಾಕ್ಬಿಟ್ಟು ಹೋದ, ನಾನು ಊಟ ಮಾಡಬೇಕಾದ್ರೂ ಅಷ್ಟು ಚೇರ್. ಆಮೇಲೆ ಮೊಸರು ಹಾಕ್ಲಿಕ್ಕೆ ಬರೋದು ಆ ಥರ ಎಲ್ಲ ಮಾಡ್ತಾ ಇದ್ದ. ಸೊ ನಾನು ಇವಾಗ ಊಟ ಮಾಡ್ತಾ ಇದ್ದೀನಿ. ಊಟ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅಮ್ಮನ ಜೊತೆ ಮಾತಾಡ್ಕೊಂಡು ಹೊರಡೋಣ. ನಾನು ಬೇಗನೆ ಹೊರಡೋಣ ಅಂತಿದ್ದೆ, ಅಮ್ಮ ಇನ್ನೊಂದು ಸ್ವಲ್ಪ ಹೊತ್ತು ಇರು ಇರು ಅಂತ ಇದು ಮಾಡ್ತಾಯಿದ್ರು. ಹಾಯ್ ಫ್ರೆಂಡ್ಸ್, ಹಾಗೆ ಏನಂತ ಹೇಳಿದ್ರೆ ಮಧ್ಯಾಹ್ನ ಅಮ್ಮನ ಮನೆ ಅಂತ ಬಂದಿದ್ದಾಯಿತು. ಸೊ ಅಲ್ಲಿಂದ ಬಂದು ಫುಲ್ಲು ಟಯರ್ಡ್ ಆದ ಟಯರ್ಡ್ ಆದಂಗೆ ಆಯಿತು. ಸ್ವಲ್ಪ ಸಿಟಿಗೆಲ್ಲ ಹೋಗಿದ್ದೆ, ಹಾಗಾಗಿ ಅಲ್ಲಿಂದ ಬಂದವಳು ಮಲ್ಕೊಂಡ್ಬಿಟ್ಟೆ. ಚಿಂಟು ಅಪ್ಪ ಕರಿತಿದ್ದಾರೆ ನೋಡಿ. ಮಲ್ಕೊಂಬಿಟ್ಟೆ, ಫುಲ್ ಟಯರ್ಡ್ ಅಂತ ಅನ್ನಿಸ್ತಾ ಇತ್ತು ಫ್ರೆಂಡ್ಸು. ಹಾಗಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಅಲ್ಲಿಂದ ಬಂದಮೇಲೆ ಹಾಗೆ ಬರ್ತಾ ಸೀಬೆ ಹಣ್ಣು ಕೂಡ ತೊಗೊಂಡು ಬಂದ್ವಿ. ನನಗೆ ತಿನ್ನೋದಕ್ಕೆ ಇಷ್ಟ, ಆದರೆ ಈ ವೆದರ್ಗೆ ಎಲ್ಲಿ ಬಿದೋಗ್ಬಿಡ್ತೀನಿ ಅಂತ ಭಯ, ಬಿದೋಗ್ಬಿಡ್ತೀನಿ ಅಂದರೆ ಹುಷಾರು ತಪ್ತೀನಿ ಅಂತ ಭಯ. ಸೊ ಹಾಗಾಗಿ ನನಗೆ ತಿನ್ನ ತಿನ್ನೋಕ್ಕೆ ಕಡಿಮೆ ನಾನು ಈ ಟೈಮಲ್ಲಿ ಸೀಬೆಹಣ್ಣು, ಇಲ್ಲಾಂದರೆ ತಿಂದ್ಬಿಡ್ತೀನಿ, ಸಖತ್ ಇಷ್ಟ ನನಗೆ. ಅದಷ್ಟೇ ಅಲ್ಲದೆ ಫ್ರೆಂಡ್ಸ್, ಹಾಗೇ ನಾನು ರಮ್ಯನ ಮನೆ ಹತ್ರ ಕೂಡ ಹೋಗಿದ್ದೆ ಅಂತ ಹೇಳಿದೆ. ಸೊ ಇಂಟೀರಿಯರ್ ವರ್ಕ್ ಅದೆಲ್ಲ ನಡೀತಾ ಇತ್ತು. ಸೊ ಅದೆಲ್ಲ ನೋಡಿ ಖುಷಿ ಆಯ್ತು, ತುಂಬ ಚೆನ್ನಾಗಿ ಬಂದಿದೆ ಎಲ್ಲ ವರ್ಕು. ಆಮೇಲೆ ತುಂಬ ಜನ ನನಗೆ ಇವತ್ತು ಏನಂದರೆ ಯೂಟ್ಯೂಬಲ್ಲಿ ತುಂಬ ಕಮೆಂಟ್ಸ್ ಎಲ್ಲ ಕೇಳಿದ್ರಿ. ಸೊ ಅದಕ್ಕೆಲ್ಲ ರಿಲೇಟೆಡ್ ಆಗಿ ಖಂಡಿತವಾಗಿ ನಾನು ಒಂದು ಬ್ಲಾಗ್ ಮಾಡೇ ಮಾಡ್ತೀನಿ. ಸೊ ಅದೆಲ್ಲ ಶೇರ್ ಮಾಡ್ಕೊಡ್ತೀನಿ. ಎಲ್ಲರೂ ಕೇಳ್ತಾ ಇದ್ರಿ, ಮನೆ ಕ ನೀವು ಯಾವಾಗ ಮನೆ ಕಟ್ಟೋದು, ಏನು ಹೆಂಗೆ ಅಂತೆಲ್ಲ ಕೇಳ್ತಾ ಇದ್ರಿ. ಸೊ ಅದಕ್ಕೆ ರಿಲೇಟೆಡ್ ಆಗಿ ಖಂಡಿತವಾಗಿಯೂ ನಾನು ಒಂದು ಬ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನಿಮಗೆ ಅದ್ರ ಮೂಲಕನೇ ಉತ್ತರ ಸಿಗುತ್ತೆ ಅಂತ ಅಂದ್ಕೊಳ್ತೀನಿ.
ಹಾಗೆ ಸೌರ ಕಲೆಕ್ಷನಲ್ಲಿ ಫ್ರೆಂಡ್ಸ್ ಒಂದಷ್ಟು ಸ್ಯಾರೀಸ್ ಎಲ್ಲ ಬಂದಿತ್ತು, ಚೆನ್ನಾಗಿದೆ. ಏನಂದ್ರೆ ಮೈಸೂರು ಸಿಲ್ಕ್ ಸ್ಯಾರಿ, ಅಂದ್ರೆ ಮಿನಿ ಮೈಸೂರು ಸಿಲ್ಕ್ ಸ್ಯಾರಿ ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ಗಳಂತೂ ಸೂಪರ್ಬ್ ಆಗಿದೆ. ಸೊ ಅದೇ ನೋಡ್ತಾ ಇದ್ದೆ ನಾನು ಇವಾಗ, ನೋಡ್ತಾ ಇರ್ಬೋದು ಹೇಗಿದೆ ಅಂದ್ಬಿಟ್ಟು. ಎಷ್ಟು ಚೆನ್ನಾಗಿದೆ, ಸಾಫ್ಟ್ ಆಗಿದೆ, ಕ್ಲಾತ್ ಅಂತೂ ಸೂಪರ್ಬ್ ಆಗಿದೆ, ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇದು ಪಿಂಕ್ ಮತ್ತೆ ಪರ್ಪಲ್ ಕಾಂಬಿನೇಷನ್ನು ತುಂಬಾ ಚೆನ್ನಾಗಿದೆ. ಹಾಗೆ ಇನ್ನೊಂದು ಕಲರ್ ಕೂಡ ಇದೆ ನೋಡಿ, ಇದು ಬಂದು ಪಿಸ್ತಾ ಆಗಿ ಪಿಸ್ತಾಗಿ ಬ್ಲೂ ಕಾಂಬಿನೇಷನ್. ಒಂದಕ್ಕಿಂತ ಒಂದು ಕಲರ್ ಸೂಪರ್ಬ್ ಆಗಿದೆ. ನಾನು ನೋಡ್ತಾ ಇದ್ದೆ ಅದನ್ನ, ಕಲರ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಈ ಕಲರ್ ಅಂತೂ ಇನ್ನ ಆಸಮ್ ಆಗಿದೆ ಅಂತ ಹೇಳ್ಬೋದು. ಆರೆಂಜ್ಗೆ ಬ್ಲೂ ಬಂದಿರೋದು ಎಷ್ಟು ಚೆನ್ನಾಗಿ, ಎಷ್ಟು ರಿಚ್ ಆಗಿ ಬಂದಿದೆ ಅಂತ ಅಂದ್ರೆ ಸೂಪರ್ಬ್ ಆಗಿದೆ ಫ್ರೆಂಡ್ಸ್. ನಿಮ್ಗೂ ಏನಾದ್ರೂ ಈ ಸ್ಯಾರಿಗಳು ಬೇಕು ಅಂತ ಹೇಳಿದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಸೌರ ಕಲೆಕ್ಷನ್ ಪೇಜ್ನ ವಿಸಿಟ್ ಮಾಡಿ, ನೀವು ಕೂಡ ಸ್ಯಾರೀಸ್ನ ಬೈ ಮಾಡ್ಬೋದು. ನೋಡಿ, ಇದಂತೂ ತುಂಬಾ ಚೆನ್ನಾಗಿದೆ. ಒಂಥರ ನೇವಿ ಬ್ಲೂ ಬ್ಲ್ಯಾಕಿಶ್ ತರ ಬರುತ್ತೆ, ತುಂಬಾ ಎಲ್ಲೋ ಮೇಲೆ ಚೆನ್ನಾಗಿದೆ. ನೇವಿ ಬ್ಲೂ ಕಾಂಬಿನೇಷನ್ ಒಂಥರ ಹೆಚ್ಚು ಕಡಿಮೆ ಬ್ಲ್ಯಾಕ್ ತರನೇ ಇದೆ ಅದು. ಆ ಸಖತ್ತಾಗಿದೆ ಕಲರ್ ಕಾಂಬಿನೇಷನ್ ಅಂತೂ, ಒಂದಕ್ಕಿಂತ ಒಂದ್ ಚೆನ್ನಾಗಿದೆ. ಹಾಗೆ ಇದು ನೋಡಿ, ಬ್ಲೂ ಮೇಲೆ ಪರ್ಪಲ್ ಕಾಂಬಿನೇಷನ್ ಬಂದಿದೆ, ಸಖತ್ತಾಗಿದೆ, ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಫ್ರೆಂಡ್ಸ್. ನಿಮ್ಗೂ ಏನಾದ್ರೂ ಈ ಸ್ಯಾರಿಗಳು ಬೇಕು ಅಂತ ಹೇಳಿದ್ರೆ ನೀವು ಹೇಳ್ದಾಗೆ ಸೌರ ಕಲೆಕ್ಷನ್ ಇನ್ಸ್ಟಾಗ್ರಾಮ್ ಪೇಜ್ನ ವಿಸಿಟ್ ಮಾಡಿ, ನೀವು ಕೂಡ ಬೈ ಮಾಡ್ಬೋದು. ಹಾಗೆ ಫೋನ್ ನಂಬರ್ ಮೂಲಕನೂ ವಾಟ್ಸಪ್ ಮಾಡಿ ಮೂಲಕನೂ ನೀವು ಬೈ ಮಾಡ್ಬೋದು. Nine double eight zero six eight six five four nine. ಇನ್ನೊಂದ್ಸಲ ಹೇಳ್ತೀನಿ, nine double eight zero six eight six five four nine. ಈ ನಂಬರ್ಗೆ ವಾಟ್ಸಪ್ ಮಾಡಿ ಕೂಡ ಬುಕ್ ಮಾಡ್ಕೊಳ್ಬೋದು. ಹಿಂಗೆ ಹೆಣ್ಮಕ್ಳಿಗೆ ಸ್ಯಾರಿಗಳಂದ್ರೆ ಇಷ್ಟ ಆಗುತ್ತೆ, ಒಂದು ಕಲರ್ಗಿನ್ನ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಅಂತ ಅನ್ನಿಸ್ತಿರುತ್ತೆ. ಅದರಲ್ಲೂ ಈ ಇವತ್ತಿನ ಸ್ಯಾರಿ ಅಂತೂ ನನಗೆ ಸಖತ್ ಇಷ್ಟ ಆಯ್ತು. ಯಾಕಂದ್ರೆ ಅದು ಇರೋ ರೀತಿನೇ ಹಂಗಿದೆ, ಅಷ್ಟು ಸಾಫ್ಟಾಗಿ ಅಷ್ಟು ಚೆನ್ನಾಗಿದೆ ಸ್ಯಾರಿ ಅಂತೂ ಸೂಪರ್ಬ್ ಆಗಿ ಬಂದಿದೆ. ಟೂ ಡಿಲ್ ಬಂದಿರೋದು ಇದು. ಸೊ ಹಾಗಾಗಿ ಹಾಗೆ ಫ್ರೆಂಡ್ಸ್, ನಾನು ನಿಮಗೆ ಹೇಳಿದೆ ಮೀನಾ ಬಜಾರ್ಗೆ ಹೋಗ್ತಾ ಇದ್ದೀನಿ, ಬ್ಲೌಸ್ ಸ್ಟಿಚ್ ಕೊಡಬೇಕು ಅಂತ. ಕೊಡ್ತೀನಿ ಕೊಡ್ತೀನಿ ಅನ್ಕೊಂಡು ನಾನು ನಿನ್ನೆ ಮರ್ತ್ಕೊಂಡು ಹೋದೆ. ಅದಷ್ಟೇ ಅಲ್ಲದೆ ಇವತ್ತೇನಾಗಿದೆ ಅಂದರೆ ಇವತ್ತು ಹೋಗೋಕ್ಕೆ ಆಗಲಿಲ್ಲ ಅಲ್ಲಿಗೆ ನನಗೆ. ಸೊ ಹಂಗಾಗಿ ನನಗೆ ಫೈನಲಿ ಕೊಡಲೇ ಇಲ್ಲ, ಸ್ಟಿಚಿಂಗ್ ಕೊಡಲೇ ಇಲ್ಲ. ಅದಷ್ಟೇ ಅಲ್ಲದೆ ಇನ್ನೊಂದು ಕೇಳ್ತಾ ಇದ್ವಿ, ಚಿಂಟುಗೆ ಲೆಹಂಗಾ ಸ್ಟಿಚ್ ಮಾಡಿಸೋದಕ್ಕೆ ಎಷ್ಟು ಮೀಟರ್ ಆಯಿತು ಟೋಟಲ್ ಬಟ್ಟೆ ಅಂತ ಹೇಳ್ಬಿಟ್ಟು ಸಿಕ್ಸ್ ಮೀಟರ್ಸ್ ತಗೊಂಡೆ.
ಹಾಗೆ ಒನ್ ಮೀಟರ್ಗೆ four hundred and fifty rupees ಬೀಳ್ತು, ಫೋರ್ ಫಿಫ್ಟಿ ರುಪೀಸ್ ಒನ್ ಮೀಟರ್ಗೆ ಬೀಳ್ತು. ನಾನು ಟೋಟಲ್ ಸಿಕ್ಸ್ ಮೀಟರ್ಸ್ ತೊಗೊಂಡೆ. ಅದಷ್ಟೇ ಅಲ್ಲದೆ can canvas ಹಾಕ್ತಾರಲ್ಲ ಅದು ಒಳಗಡೆ, ಅಂದರೆ ಫ್ರಿಲ್ಲೆಲ್ಲ ನಮಗೆ ಸ್ಪ್ರೆಡ್ ಆಗಬೇಕು, ಅಷ್ಟು ಚೆನ್ನಾಗಿ ಬರಬೇಕಂದ್ರೆ ಒಳಗಡೆ ಅದು ಕ್ಯಾನ್ವಾಸ್ ಕೊಟ್ಟು ಸ್ಟಿಚ್ ಮಾಡಿಸ್ಬೇಕು. ಸೊ ಅದು ಕೊಟ್ಟರೆ ತುಂಬ ಚೆನ್ನಾಗಿ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ ಮತ್ತು ದೊಡ್ಡದಾಗಿ ಅಂಬ್ರೆಲಾ ಟೈಪ್ ಕಾಣುತ್ತೆ ಕೆಳಗಡೆ ಅಂತ ಹೇಳ್ಬಿಟ್ಟು. ಬಟ್ ಇನ್ ಕೇಸ್ ಅದು ಕೊಡ್ಸಿಲ್ಲ ಅಂದರೆ ಅಷ್ಟು ಚೆನ್ನಾಗಿರಲ್ಲ ಅದು. ಹಾಗಾಗಿ ಅದನ್ನು ಕೊಟ್ಟು ಸ್ಟಿಚ್ ಮಾಡಿಸೋಣ. ಆಮೇಲೆ ಅದನ್ನ ಸಪ್ರೇಟ್ ಸ್ಟಿಚ್ ಮಾಡೋದಕ್ಕೆ ಹೇಳಿದ್ದೀನಿ. ಬೇರೆದೇನಾದರೂ ಲೆಹಂಗಾ ಸ್ಟಿಚ್ ಮಾಡಿಸ್ಕೊಂಡ್ರು ಅದನ್ನು ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.